ಈ ಹುಲಿ ಏನು ಮಾಡುತ್ತೆ ಬಂದು ಇವರು ಆಡು ಮೇಯಿಸ್ಬೇಕಾದ್ರೆ ಆಡು ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್
ಆಡ್ ಮೇಲೆ ಬಿದ್ದು ಹಿಡ್ಕೊಂಡ ತಕ್ಷಣ ಈ ಅಮ್ಮ ಏನು ಮಾಡ್ತಾರೆ, ಇವ್ರ ಹತ್ರ ಮಚ್ಚಿರುತ್ತೆ. ಇವ್ರು ಆಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ರೆ ಇವ್ರು ಏನು ಸಮಸ್ಯೆ ಆಯ್ತಿರಲ್ಲ.
ಹ್ಮ್ ಹ್ಮ್ ಹೌದು.
ಇವ್ರೇನು ಮಾಡಿದ್ರು, ಇವ್ರ ಕೈಯಲ್ಲಿ ಮಚ್ಚಿರುತ್ತಲ್ಲ, ಸಡನ್ ಮಚ್ಚು ತಗೊಂಡು ಹುಲಿಗೆ ಹೊಡಿತಾರೆ ತಲೆಗೆ.
ಹೌ- ಹೌದಾ?
ಹ್ಞೂ ಹುಲಿ ಹುಲಿಗೆ ತಲೆಗೆ ಹೊಡಿತಾರೆ.
ಹುಲಿ ತಲೆಗ? ಅಯ್ಯಪ್ಪ. ಹಾ
ಹುಲಿಗೆ ಹೊಡೆದ ತಕ್ಷಣ ಅದಕ್ಕೆ ಸಿಟ್ಟಲ್ಲಿ ಏನು ಮಾಡುತ್ತೆ ಅದು, ಹುಲಿ ಆ ಮೇಕೆ ಮರಿನ ಬಿಟ್ಬಿಟ್ಟು ಈ ಅಮ್ಮನ ಎತ್ಕೊಂಡು ಕಂಪ್ಲೀಟ್ ತಿಂದ್ಬಿಡುತ್ತೆ.
ಹಾ ಹಾ ಓಕೆ. ಅಯ್ಯೋ.
ನಾವು ಅಂದರೆ ಹುಲಿ ನಾವು ಅಷ್ಟು ಬೇಗ ತಿಂದಿರೋದಂತ ನೋಡಿರೋದಂದ್ರೆ ಅದೇ ಫಸ್ಟು.
ಸೊ ಒಂದೊಂದು ಕತೆ ಕೇಳ್ತಾ ಇದ್ರೆ ಅದ್ಭುತ ಅನ್ಸುತ್ತೆ ನನಗೆ. ಬಹಳಷ್ಟು ಆಪರೇಷನ್ ಬಹಳ ಇಂಟ್ರೆಸ್ಟ್. ಆಮೇಲೆ ನಿನ್ನೆ ನೀವು ಈ ಒಂಟಿ ಕಣ್ಣಿನ ರಾಕ್ಷಸ, ಅದು ಅದ್ಭುತವಾಗಿದೆ ಸರ್ ಕತೆ. ಅದ್ರ ಜೊತೆಗೆ ನಿನ್ನೆ ನೀವು ಒಂದು ಬೊಮ್ಲಾಪುರದೊಂದು ಹುಲಿ ಕೋಟೆ ಇದ್ರದ್ದೊಂದು ದಾಳಿದು ಅದನ್ನ ಹೇಳ್ತಾ ಇದ್ರೆ ಅದು ತುಂಬಾ ರೋಚಕವಾಗಿತ್ತು. ಬಟ್ ಅದು ಅಲ್ಲೇ ಡ್ರಾಪ್ ಆಯ್ತು.
ಹಾ, ಅದು ಮಹಿಳೆಯನ್ನ ಸಾಯಿಸಿದ ಘಟನೆ.
ಹಾ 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 ಸರ್ ಸರ್
ಅದು ನಾನು ಹೇಳಕ್ಕಿಂತ ಆ, ಕಾರ್ತಿಕ್ ಕೇಳಿ, ಯಾಕೆಂದ್ರೆ ಇವನೇ ಐ ವಿಟ್ನೆಸ್ಸು.
ಕಾರ್ತಿಕ್, ಓಕೆ ಓಕೆ. ಹೌದಾ? ಹಾ ಹಾ.
ಹಾ, ಇವನು ಅದನ್ನ ಭಾಳ ಚೆನ್ನಾಗಿ ಹೇಳ್ತಾನೆ. ಬಾಪ್ಪ ನೀನೇ ಹೇಳು.
ಕಾರ್ತಿಕ್ ಸರ್ ಹೇಳಿ, ನೀವೇ ಹೇಳ್ಬೇಕು ಈಗ ಅದ್ರ ಬಗ್ಗೆ. ಹಾ.
ನಮ್ಮಲ್ಲಿ ಇಷ್ಟು ಕಾಡಿದ್ರು ಯಾವತ್ತು ನಾವು ಈ ಥರ ಮ್ಯಾನಿಟ್ ಟೈಗರ್ಸ್ ನಮಗೆ ಗೊತ್ತೇ ಇಲ್ಲ.
ಹ್ಮ್
ನಮಗೆ ಗೊತ್ತಿರಂಗೆ ಅಂದರೆ ಫಸ್ಟು ಮ್ಯಾನಿಟರ್ಸ್ ಆಗಿದ್ದು ಅಂತ ಸುದ್ದಿ ಕೇಳಿದ್ದು ಅಲ್ಲೇನೆ.
ಹ್ಮ್ ಹ್ಮ್ ಹ್ಮ್
ಒಂದು ಲೇಡಿ, ಅಂದರೆ ಇಲ್ಲಿ ಕೋಟೆಯಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ, ಬೊಮ್ಮಲಾಪುರ ಅಂತ ಒಂದು ವಿಲೇಜು. ಅಲ್ಲಿ ಒಂದು ಚಿಕ್ಕ ಹಾಡಿ ಇದೆ.
ಹ್ಮ್
ಅದು ಮೇಟಿಕುಪ್ಪ ರೇಂಜ್ ಬರುತ್ತಲ್ಲ.
ಹಾಂ, ಇಲ್ಲ ಇಲ್ಲ, ಕೋಟೆ ಲೋಕಲ್ ಇತ್ತು ಅವಾಗ, ಎಚ್
ಹ್ಮ್
ಹಾ ಹಾ,
ಡಿ ಕೋಟೆ ಲೋಕಲ್ ರೇಂಜ್ ಇತ್ತು ಅವಾಗ. ಅಲ್ಲಿ ಹಾಡಿಂದ ಆಡು ಮೇಯ್ಸೋಕ್ಕೆ ಅಂತ ಒಂದು ಲೇಡಿ ಮತ್ತು ಒಂದು ಚಿಕ್ಕ ಮಗು, ಅಂದರೆ ಒಂದು ಐದು ವರ್ಷ, ಐದರಿಂದ ಆರು ವರ್ಷ ಇರ್ಬೋದು ಒಂದು ಮಗು, ಇಬ್ಬರು ಅಜ್ಜಿ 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 ಮಗ ಬರ್ತಾರೆ ಅಲ್ಲಿಗೆ ಆಡು ಮೇಯಿಸ್ಬೇಕು.
ಹ್ಮ್
ಅದೇನು ತುಂಬ ಇಂಟೀರಿಯರ್ ಅಲ್ಲ, ರೋಡ್ ಸೈಡೇ.
ಇದು ಲೇಪಲ್ ಹಾಕ್ತೀರಾ ಅವನಿಗೆ?
ಹ್ಮ್ ಹ್ಮ್ ಹಾ, ಕೊಡಿ ಸರ್.
ಅದು ಒಂದು ಚಿಕ್ಕ ಹಳ್ಳಿ, ಚ ಹಳ್ಳಿ ಪ್ಲಸ್ ಅದು ಆ ಹಳ್ಳಿ ಪಕ್ಕದಲ್ಲೇ ಹಾಡಿ ಇರೋಂಥದ್ದು.
ಹ್ಮ್
ಇವ್ರೇನು ತುಂಬ ದೂರ ಏನು ಆಡು ಮೇಯ್ಸೋಕ್ಕೇನು ಬಂದಿರಲ್ಲ, ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ಹಾಡಿಯಿಂದ ಒಂದು ಹಂಡ್ರೆಡ್ ಒನ್ ಫಿಫ್ಟಿ ಮೀಟ್ರ್ ಅಷ್ಟೇ ಡಿಸ್ಟೆನ್ಸಲ್ಲೇ ಅವ್ರು ಬಂದಿರ್ತಾರೆ, ಆಡು ಮೇಯಿಸ್ತಾ ಇರ್ತಾರೆ. ಈ ಹುಲಿ ಏನು ಮಾಡುತ್ತೆ, ಇದಕ್ಕೆ ಬಲ್ದ ಕಾಲು, ಮುಂದ್ಗಡೆದು ಬಲ್ದ ಕಾಲು ಬಂದು ಸ್ವಲ್ಪ ಏಟಾಗಿರುತ್ತೆ.
ಓಕೆ. ಹಾ, ಹುಲಿಗೆ.
ಯಾವುದು ಈ ಹುಲಿಗೆ.
ಓಕೆ.
ಈ ಹುಲಿ ಏನು ಮಾಡುತ್ತೆ ಬಂದು ಇವರು ಆಡು ಮೇಯಿಸ್ಬೇಕಾದ್ರೆ ಆಡು ಮೇಲೆ ಬೀಳುತ್ತೆ.
ಹ್ಮ್ ಹ್ಮ್
ಆಡ್ ಮೇಲೆ ಬಿದ್ದು ಹಿಡ್ಕೊಂಡ ತಕ್ಷಣ ಈ ಅಮ್ಮ ಏನು ಮಾಡ್ತಾರೆ, ಇವ್ರ ಹತ್ರ ಮಚ್ಚಿರುತ್ತೆ. ಇವ್ರು ಆಡು ಹೋಗ್ಲಿ ಅಂತ ಬಿಟ್ಬಿಟ್ಟಿದ್ರೆ ಇವ್ರು ಏನು ಸಮಸ್ಯೆ ಆಯ್ತಿರಲ್ಲ.
ಹ್ಮ್ ಹ್ಮ್ ಹೌದು.
ಇವ್ರೇನು ಮಾಡಿದ್ರು,
ಹಾ.
ಓ ಅಷ್ಟು ಧೈರ್ಯ ಅವ್ರಿಗೆ.
ಯಪ್ಪ.
ನಮ್ಮಲ್ಲಿ ನಮ್ಮಲ್ಲಿ ಈ ನಮ್ಮ
ಅಲ್ಲ, ಧೈರ್ಯಕ್ಕಿಂತ ನನ್ ಮೇಕೆ ಮರಿ ಹೋಗ್ಬಿಡುತ್ತಲ್ಲ,
ಹಾ.
ಹೋಗ್ಬಿಡುತ್ತಲ್ಲ,
ಓಕೆ ಓಕೆ.
ನನ್ನ ಜೀವನಕ್ಕೆ ಅದೇ ಆಧಾರ.
ಓ ಅದೇ ಆಧಾರ ಅಲ್ಲ.
ಹಾ ಹಾ
ಆ ಟೈಮ್ ಅಂದ್ರೆ ಅವ್ರಿಗೆ ಹುಲಿ ಹುಲಿ ಅಷ್ಟೇ.
ಹೌದು,
ಹಾ.
ಅದು ಅದ್ ಅದ್ರ
ಯಾಕಂದ್ರೆ ಅವರು ದಿನನಿತ್ಯ ಅದ್ರ ಜೊತೆನೆ ಒಡನಾಟ
ಅದ್ರ ಸ್ಟ್ರೆಂತು,
ಅದೇ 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 ಅದೇ.
ಇಟ್ಕೊಂಡಿಂತವ್ರು.
ಹಾ.
ಹುಲಿ ಹೆಂಗೆ ಇದ್ ಮಾಡುತ್ತೆ, ಆ ಕ್ಷಣಕ್ಕೆ ಅವೆಲ್ಲ ಮರ್ತ್ಬಿಟ್ಟಿರ್ತಾರೆ ಅವರು.
ಆಯ್ತಾ ಆಯ್ತು ಈ ಥರ. ಹ್ಞೂ ಆವಾಗ ಏನಾಯ್ತು, ಇವ್ರು ಏನು ಮಾಡಿದ್ರೆ ಮಚ್ಚ, ಇವ್ರ ಕೈಯಲ್ಲಿ ಮಚ್ಚಿರುತ್ತಲ್ಲ, ಸಡನ್ ಮಚ್ಚು ತಗೊಂಡು ಹುಲಿಗೆ ಹೊಡಿತಾರೆ ತಲೆಗೆ.
ಅದೇ ಅದೇ ಅದೇ. ಓಕೆ.
ಹ್ಞೂ ಹುಲಿ ಹುಲಿಗೆ ತಲೆಗೆ ಹೊಡಿತಾರೆ.
ಹೌದಾ? ಹುಲಿ ತಲೆಗ? ಅಯ್ಯಪ್ಪ. ಹಾ ಹಾ.
ಹುಲಿಗೆ ಹೊಡೆದ ತಕ್ಷಣ ಅದಕ್ಕೆ ಸಿಟ್ಟಲ್ಲಿ ಏನು ಮಾಡುತ್ತೆ ಅದು, ಹುಲಿ ಆ ಮೇಕೆ ಮರಿನ ಬಿಟ್ಬಿಟ್ಟು ಈ ಅಮ್ಮನ ಎತ್ಕೊಂಡು ಹೋಗುತ್ತೆ.
ಹಾ ಹಾ. ಎತ್ಕೊಂಡು ಹೋಗ್ಬಿಡುತ್ತೆ.
ಎತ್ಕೊಂಡು ಹೋಗ್ಬಿಡುತ್ತೆ ಎತ್ಕೊಂಡು ಹೋಗ್ಬಿಡುತ್ತೆ ಈ ಅಮ್ಮನ.
ಓಕೆ ಓಕೆ.
ಈ ಅಮ್ಮನ ಎತ್ಕೊಂಡು ಹೋಗಿ ಅಲ್ಲಿಂದ ಒಂದು ನೂರು ನೂರೈವತ್ತು ಮೀಟ್ರ್ ಡಿಸ್ಟೆನ್ಸಲ್ಲಿ ಎಳ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್ ಹ್ಮ್
ಈ ಮಗು ಇದ್ನಲ್ಲ, ಇವನೇನು ಮಾಡ್ತಾನೆ, ಓಡೋಗ್ತಾನೆ ಆಡಿಗೆ, ಹಿಂಗೆ ಅಜ್ಜಿನ ಹುಲಿ ಹಿಡ್ಕೊಬಿಡ್ತು ಅಂತ.
ಹ್ಮ್. ಓಕೆ ಓಕೆ ಓಕೆ.
ಆದ್ರೆ ಹಿಂದಿನ ದಿನ ಅಂದರೆ ಅವ ಅವತ್ತು ಬೆಳಿಗ್ಗೆ ಒಂದು ಹಸು ಮೇಲೂ ಅಟ್ಯಾಕ್ ಆಗಿರುತ್ತೆ.
ಹಾ ಹಾ.
ಅದೇ ಜಾಗದಲ್ಲಿ ಒಂದು ಹಸು ಮೇಲೆ ಅಟ್ಯಾಕ್ ಆಗಿರುತ್ತೆ ಬೆಳಿಗ್ಗೆ.
ಓಕೆ ಓಕೆ. ಹಾ ಹಾ.
ಬಟ್ ಕಾಡಲ್ವಾ, ಹುಲಿ ಬಂದು ಹೋಗೋದು ಸಹಜ ಅನ್ನೋದು ಅವ್ರ ಮನಸ್ ಮನಸ್ಸಲ್ಲಿರುತ್ತೆ. ಆಮೇಲೆ ಏನಾಯ್ತು, ಇವ್ರು ಗಾಬರಿ ಆಗ್ಬಿಡ್ತಾರೆ, ಯಾವಾಗ ಎತ್ಕೊಂಡೋಯ್ತು ಅಂತ. ಈಗ ಅವ್ರು ನಮ್ಮಲ್ಲಿ ಟ್ರೈಬಲ್ಲು, ಈ ನಮ್ಮ ಕ್ಯಾಟ್ರ್ ಬಿಲ್ ಅಂತ ಗೊತ್ತಾ, ಚಾಟ್
ಹ್ಮ್ ಹ್ಮ್. ಚಾಟಿ ಬಿಲ್ಲು.
ಕಲ್ ಕಲ್ಲು ನಾವು ಕ್ಯಾಟ್ರಬೆಲ್ ಅಂತ.
ನೀವು ಚಾಟಿ ಬಿಲ್ ಅಂತ, ನಾವು ನಾವು ಕ್ಯಾಟ್ರ್ ಬಿಲ್ ಅಂತ ಹೇಳ್ತೀವಿ.
ಹಾ, ಚಾಟಿ ಬಿಲ್ ಅದು. ಹಾ, ಕ್ಯಾಟ್ರ್ ಬಿಲ್ಲು.
ಅವ್ರೇನು ಮಾಡ್ತಾರೆ ನಮ್ಮ ಟ್ರೈಬಲ್ಸು, ಈ ಪಕ್ಷಿಗಳಿಗೆಲ್ಲ ಹೊಡಿಯೋಕೆ ಏನು ಮಾಡ್ತಾರೆ, ಈ ನಮ್ಮಲ್ಲಿ ಕಪ್ಪು ಮಣ್ಣು ಬರುತ್ತೆ, ಆ ಕಪ್ಪು ಮಣ್ಣನ್ನ ಉಂಡೆ ಮಾಡಿ ಮಾಡಿ ಅದನ್ನ ಬೆಂಕಿಲಿ ಸುಟ್ಬಿಟ್ಟು ಹೋಗ ಒಳ್ಳೆ ಗೋಲಿ ಥರ ಇರುತ್ತೆ ಅದು, ಬುಲೆಟ್ ಥರ ಹೋಗುತ್ತೆ ಅದು.
ಹ್ಮ್ ಹ್ಮ್ ಹ್ಮ್. ಓ ಹೋ ಹೋ.
ಆ ಥರ ಅದೆಲ್ಲ ಅದನ್ನ ಅದು ಎಲ್ಲ ತಗೊಬರ್ತಾರೆ, ಕಿರ್ಚಾಡ್ಕೊಂಡು ಜನ ಎಲ್ಲ ಇಮ್ಮಿಡಿಯೇಟ್ ಎಲ್ಲ ಎತ್ಕೊಂಬಂದು ಎಲ್ಲ ಅದರ ಹೊಡಿಯೋಕ್ಕೆ ಹೊಡಿತಾರೆ.
ಹ್ಮ್
ಆದರೂ ಬಿಡಲ್ಲ, ಅದು ತೊಗೊಂಡೋಗ್ಬಿಡುತ್ತೆ. ತೊಗೊಂಡೋಗಿ ಅದನ್ನೇನು ಹತ್ರ ಹೋಗೋಷ್ಟರಲ್ಲಿ ಅಂದರೆ ವಿಚಾರ ಅವ್ರು ಎಲ್ಲ ಹೋದ ತಕ್ಷಣ ಎದೆನ ಕಚ್ಚಿ ತೆಗೀತೆ ಅದು.
ಯಪ್ಪ,
ಹ್ಮ್
ಅಂದರೆ ಅದನ್ನ ಕಣ್ಣಲ್ಲಿ ನೋಡಿದಾರಲ್ಲಿ ಜನ,
ಹ್ಮ್
ಅವ್ರಿವಲ್ಲ ಅದು
ಅವ್ರ ಕಣ್ಣಲ್ಲಿ ನೋಡಿ ಜನ.
ಹ್ಮ್ ಹ್ಮ್
ಅಷ್ಟರಲ್ಲಿ ವಿಚಾರ ನಮಗೂ ಗೊತ್ತಾಗುತ್ತೆ.
ಹ್ಮ್
ನಾವೇನು ಮಾಡ್ತೀವಿ ಅಲ್ಲಿ ಎಲ್ಲ ಅಂದರೆ ಅಷ್ಟರಲ್ಲೂ ಆಫೀಸರ್ಸ್ ಎಲ್ಲ ಬರ್ತಾರೆ, ಆಫೀ ಫಾರೆಸ್ಟ್ ಆಫೀಸರ್ಸ್ಗೆಲ್ಲ ವಿಚಾರ ಗೊತ್ತಾಗುತ್ತೆ, ಎಲ್ಲರೂ ಬರ್ತಾರೆ, ನಾವು ಹೋಗ್ತೀವಿ ಜೊತೆಗೆ.
ಹ್ಮ್
ಹೋಗೋ ಅಷ್ಟರಲ್ಲಿ ಆ ಹುಲಿ ಏನು ಮಾಡುತ್ತೆ, ತಿಂತಾ ಇರುತ್ತೆ ಅಲ್ಲಿ.
ಹ್ಮ್ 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 ಹ್ಮ್.
ಆ ಹುಲಿ ತಿಂತಾ ಇರುತ್ತೆ ಅಲ್ಲಿ ಯಾರನ್ನ, ಅಯ್ಯಮ್ಮನ ಕಂಪ್ಲೀಟ್ ತಿಂದ್ಬಿಡುತ್ತೆ.
ಆಯಮ್ಮನ. ಓಕೆ. ಅಯ್ಯೋ.
ನಾವು ಅಂದರೆ ಹುಲಿ ನಾವು ಅಷ್ಟು ಬೇಗ ತಿಂದಿರೋದಂತ ನೋಡಿರೋದಂದ್ರೆ ಅದೇ ಫಸ್ಟು.
ಓ.
ಆ್ಯಕ್ಚುಲಿ ಹುಲಿ ಫಸ್ಟ್ ಮ್ಯಾನೇಜ್ ಮಾಡಿರೋ ವಿಚಾರ ನಮಗೆ ತಿಳಿದಂಗೆ ಫಸ್ಟು ಅದೇನೆ.
ಹಾ.
ಇಡೀ ಎಂಟೈರ್
ಹ್ಮ್ ಹ್ಮ್.
ನಮ್ಮ ಇಷ್ಟು ಇದರಲ್ಲಿ, ಹಾಂ ನಮ್ಮ ಇಷ್ಟು ಇದರಲ್ಲಿ ಫಸ್ಟು ನಮಗೆ ತಿಳಿದಂಗೆ ನಮಗೆ ತಿಳಿದ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಆಗಿದ್ದು ಬೊಮ್ಮಲಾಪುರ ಅಂತ ವಿಲೇಜಲ್ಲಿ, ಅದು ಫಸ್ಟ್ ಇನ್ಸಿಡೆಂಟು.
ಹೌದಾ? ಹಾ ಹಾ. ಹ್ಮ್ ಹ್ಮ್.
ಅವು ಏನು ಎಲ್ಲ ತಿನ್ಬಿಟ್ಟಿರುತ್ತೆ, ಎಲ್ಲ ಸ್ಟಾಫ್ಸ್ ಎಲ್ಲ ಬಂದು ಎಲ್ಲ ಇದು ಮಾಡೋಷ್ಟಲ್ಲಿ ಎಲ್ಲ ತಿನ್ಬಿಟ್ಟಿರುತ್ತೆ. ಒಂದು ತಲೆ ಪೀಸು, ಒಂದು ಎಡ್ದ ಕಾಲ್ದು ನಿಮಗೆ ಮುಂಗಾಲು ಅಷ್ಟೇ ನಿಮಗೆ ಉಳ್ದಿರುತ್ತೆ.
ಅಯ್ಯೋ. ಹ್ಮ್ ಹ್ಮ್
ಎಡ್ದ ಕಾಲು ಮುಂಗಾಲು ಮಾತ್ರ ಇರುತ್ತೆ, ಇನ್ನೆಲ್ಲ ತಿನ್ಬಿಟ್ಟಿರುತ್ತೆ, ಫುಲ್ ಕಂಪ್ಲೀಟ್ ತಿನ್ಬಿಟ್ಟಿರುತ್ತೆ. ಆಮೇಲೆ ಎಲ್ಲ ಸ್ಟಾಫ್ಸ್ ಎಲ್ಲ ಬರ್ತಾರೆ. ಸ್ಟಾಫ್ಸ್ ಎಲ್ಲ ಬಂದು ಅದನ್ನು ನೋಡೋಕ್ಕಂತ ಹೋಗ್ತಾರೆ. ಹುಲಿ ಅಲ್ಲಿಂದ ಒಂದು ಒಂದು ಎಷ್ಟು ಒಂದು ಒಂದು ಇಪ್ಪತ್ತು ಮೂವತ್ತು ಮೀಟ್ರ್ ಡಿಸ್ಟೆನ್ಸಲ್ಲಿ ಹುಲಿ ಮಲಗಿರುತ್ತೆ ಅಲ್ಲೇ.
ಓಕೆ.
ತಿಂದ್ಬಿಟ್ಟು ಹೋಗಿ ಮಲಗಿರುತ್ತೆ.
ತಿಂದು ಓಕೆ ರೆಸ್ಟ್ ಮಾಡಿ.
ಸ್ಟಾಫ್ಸ್ ಬಂದಾಗ ಸ್ಟಾಫ್ಸ್ ಮೇಲೆ ಅಟ್ಯಾಕ್ ಮಾಡುತ್ತೆ, ಮತ್ತೆ ಅಟ್ಯಾಕ್ ಮಾಡುತ್ತೆ ಸ್ಟಾಫ್ಸ್ ಮೇಲೆ.
ಮತ್ತೆ? ಹಾ ಹಾ.
ಒಬ್ಬರು ಗಾರ್ಡ್ ಇರ್ತಾರೆ, ಅವ್ರದ್ದು ಏನು ಹೇಳೋದು, ಭುಜದ ಮೇಲೆ ಇದೇ ಇರ್ತಲ್ಲ
ಭುಜ.
ಸ್ಟಾರ್.
ಓ ಸ್ಟಾರ್.
ಸ್ಟಾರು, ಸ್ಟಾರು ಕಿತ್ಕೊಂಡು ಹೋಗ್ಬಿಡುತ್ತೆ.
ಓಕೆ.
ಅಂದರೆ ಅದು ಅಟ್ಯಾಕ್ ಆದಾಗ ಸ್ಟಾರ್ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹಾ ಹಾ.
ಗಾಬರಿಂದ ಕಿರ್ಚ್ಕೊಂಡು ಓಡ್ಬಿಡ್ತಾರೆ, ಎಲ್ಲ ಓಡ್ಬಿಡ್ತಾರೆ. ನೆಕ್ಸ್ಟ್ ಅಭಿಮನ್ಯು ಬರುತ್ತೆ, ಅಭಿಮನ್ಯು ಟೀಮ್ ಬರುತ್ತೆ. ನೆಕ್ಸ್ಟು ಅಭಿಮನ್ಯು ಟೀಮ್ ಬಂದು ಒಂದೇ ದಿನದಲ್ಲಿ ಆಪ್ರೇಷನ್ ಆಗುತ್ತೆ ಟೈಗರ್.
ಹ್ಮ್ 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 ಹ್ಮ್
ಅಂದರೆ ಇವಾಗ ಡ್ರೋನ್ ಬಳಸ್ತಾ ಇದ್ದಾರೆ, ಈಗ ಈಗ ರೀಸೆಂಟಾಗಿ ಡ್ರೋನ್ ಬಳಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವಾಗೆಲ್ಲ ನಡ್ಕೊಂಡೇ ನಡ್ಕೊಂಡೇ ಆಪ್ರೇಷನ್ ಮಾಡಬೇಕು.
ಹ್ಮ್ ಹ್ಮ್
ಆನೆ ಬರುತ್ತೆ, ಡಾಕ್ಟರ್ ಇರ್ತಾರೆ ಆನೆ ಮೇಲೆ, ಕೆಳಗಡೆ ಸ್ಟಾಫ್ಸ್ ಇರ್ತಾರೆ, ನಡ್ಕೊಂಡೇ ಹೋಗ್ಬೇಕು.
ಹ್ಮ್.
ಅವ್ರದ್ದು ಎಲ್ಲರದು ಕಷ್ಟನೇ.
ಹೌದೌದು.
ಈಗ ಡಿಪಾರ್ಟ್ಮೆಂಟ್ ಅಂದ ತಕ್ಷಣ ಏನು ಅವ್ರಿಗೆ ನಾಲ್ಕು ಕಾಲು ನಾಲ್ಕು ಏನೂ ಇರಲ್ಲ, ಅವರು ನಮ್ಮಂಗೆ ಮನುಷ್ಯರು.
ಹ್ಮ್
ಜನಗಳು ಅರ್ಥ ಮಾಡ್ಕೋಬೇಕು ಎಲ್ಲ.
ಹ್ಮ್
ಯಾಕೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಜನಗಳಿಗೆ ಅರ್ಥ ಆಗ್ಬೇಕು. ಕಾನ್ಫ್ಲಿಕ್ಟ್ ಏನು, ಎಲ್ಲ ರೈತರ ಮಕ್ಕಳೇ, ನಾವು ರೈತರ ಮಕ್ಕಳೇ ಆಯಿತಾ.
ಹ್ಮ್
ಎಲ್ಲರೂ ಅರ್ಥ ಮಾಡ್ಕೋಬೇಕು ಅಂತ ನಾವು ಹೇಳೋದು. ಯಾಕಂದರೆ ಗೊತ್ತಿರಲ್ಲ, ಫಸ್ಟು ತಿಳ್ಕೋಬೇಕು, ಆಮೇಲೆ ತಿಳಿಸ್ಬೇಕು ಅವ್ರಿಗೆ.
ಹ್ಮ್
ಇನ್ನೂ ಜನಗಳಿಗೆ ಹುಲಿ ಅಂದರೆ ಏನು, ಹುಲಿ ಯಾಕೆ ಆಚೆ ಬರ್ತಾ ಇದೆ, ಯಾಕೆ ಆಚೆ ಬರ್ತಾ ಇದೆ, ಏನು ಮಾಡಿ ಹುಲಿ ಅಂದ ತಕ್ಷಣ.
ಹ್ಮ್ ಹ್ಮ್
ಈಗ ಈಗ ಉದಾಹರಣೆಗೆ ನಿಮ್ಗೆ ಒಂದು ಸಿಂಪಲ್ ಹೇಳ್ತೀನಿ. ಈಗ ಹಾವು ಹಾವು ಕಚ್ಚಿ ವಿಷ ಏರಿ ಸಾಯೋದಕ್ಕಿಂತ ಗಾಬರಿಗೆ ಅರ್ಧ ಜನ
ಹ್ಮ್
ಹಾಂ, ಹೌದೌದು.
ಸತ್ತೋಗ್ಬಿಡ್ತಾರೆ, ಸಾಯ್ತು.
ಹ್ಮ್
ನೈಂಟಿ ಪರ್ಸೆಂಟ್ ಗಾಬರಿಗೆ ಸತ್ತೈತೆ ಅರ್ಧ, ಟೆನ್ ಪರ್ಸೆಂಟು ವಿಷ ಏರಿ ಸಾಯೋಂಥದ್ದು.
ಹ್ಮ್
ಅಂದರೆ ಫಸ್ಟ್ ಈಗ ಹುಲಿ ಹುಲಿ ಕಂತ ಹುಲಿ ಬಂದು ನಮ್ಮ ಮೇಲೆ ಬಿದ್ದುಬಿಡುತ್ತೆ. ಹುಲಿ ಮನುಷ್ಯರ ಮೇಲೆ ಬಿಡಲ್ಲ, ಆದಷ್ಟು ಹುಲಿ ಮನುಷ್ಯರಿಂದ ದೂರ ಇರೋಕ್ಕೆ ಇಷ್ಟಪಡುತ್ತೆ.
ಹ್ಮ್
ಇಲ್ಲ ಒಂದು ಅದು ಮನುಷ್ಯನ ತಿನ್ನಬೇಕು ಅಂದರೆ ತುಂಬ ಬೇಟೆ ಆಡೋಕೆ ಆಗ್ದೇನೆ, ಬೇಟೆ ಆಡೋಕ್ಕಾಗದೆ, ಇಲ್ಲ ಏಜ್ ಆಗಿರುತ್ತೆ, ಇಲ್ಲ ಏಟಾಗಿರುತ್ತೆ, ಅದಕ್ಕೆ ಬೇರೆ ಪ್ರಾಣಿಗಳು ಯಾವುದೂ ಸಿಕ್ಕಿರಲ್ಲ ತಿನ್ನೋಕ್ಕೆ.
ಹ್ಮ್ ಹ್ಮ್
ಅಂಥ ಟೈಮಲ್ಲಿ ಹಸು. ಈಗ ಕೆಲವರು, ಈಗ ನಾನು ಹೇಳಿದ್ನಲ್ಲ, ಈ ಯಾಕಂದರೆ ಈ ಸ್ಟೋರಿ ಯಾಕೆ ಹೇಳಿದೆ ಅಂದರೆ ನಿಮಗೆ, ಈಗ ಈಗ ಹುಲಿಗೆ ಹುಲ್ ತಿನ್ನೋಕ್ಕಾಗಲ್ಲ ಅಲ್ವಾ?
ಹ್ಮ್ ಹ್ಮ್. ಹೌದು.
ಈಗ ಅದೇನು ಮಾಡಬೇಕು, ಬರೀ ಬೆ ಬೇಟೆ ಆಡ್ಲೆ, ಬರೀ ಮಾಂಸ ಮಾಂಸಾಹಾರ, ಅದ್ರದ್ದು ಊಟನೇ ಮಾಂಸಾಹಾರ ಆಯಿತಾ.
ಬೇಟೆ ಆಡ್ಲೇಬೇಕು. ಹ್ಮ್. ಮಾಂಸಾಹಾರ ತಿನ್ಲೇಬೇಕು. ಹ್ಮ್ ಹ್ಮ್
ಹಂಗಾಗಿ ಏನು ಮಾಡುತ್ತದು, ಬರೀ ಹುಡ್ಕೋದೆಲ್ಲ ಮಾಂಸಾಹಾರ. ಆಮೇಲೆ ಮನುಷ್ಯನಿಂದ ಆದಷ್ಟು ದೂರನೇ ಇರುತ್ತೆ. ಈಗ ಅಲ್ಲೆಲ್ಲೋ ಬರ್ತಾ ಇದೆ, ಮನುಷ್ಯನಿಂದ ಅದು ದೂರ ಇರುತ್ತೆ. ಯಾಕೆ ನಾವು ಎಷ್ಟು ನಾವು ಸಿಗಾಕೊಂಡಿದ್ದೀವಿ ಹುಲಿ ಕೈಗೆ ಎಷ್ಟೋ ಸಲ ಆಯಿತಾ.
ಹ್ಮ್ ಹ್ಮ್ ಹ್ಮ್
ಆ ಲೆಕ್ಕಕ್ಕೆ ಹೋದರೆ ಈಗ ಹುಲಿ ಹೊರಗಡೆ ಬರ್ತಾ ಇದೆ ಅಂದಾಗ ದಿನ ಒಬ್ಬೊಬ್ರು ತಿನ್ಬೋದು.
ಹ್ಮ್
ಇವ್ರುಗಳು ಹೇಳ ಇವರು ಏನು ಹೇಳ್ತಾರೆ ಆ ಥರ ಲೆಕ್ಕಕ್ಕೆ ಹೋದ್ರೆ ದಿನ ಒಬ್ಬೊಬ್ರನ್ನ ತಿನ್ಬೋದು.
ಹ್ಮ್ ಹ್ಮ್
ಬಟ್ ಅದು ತಿನ್ನಲ್ಲ. ಯಾಕೆ ತಿನ್ನಲ್ಲ? ಅದ್ರ ಫುಡ್ಡು ಮನುಷ್ಯ ಅಲ್ಲ, ಅದ್ರ ಫುಡ್ಡು ಬಂದು ಹಸುನೋ ಆಡೋ ಕುರಿನೋ ಇರುತ್ತೆ ಅಲ್ವಾ? ಅಂದರೆ ಅದು ಅದು ಸರಿ ಅಂತಲೂ ನಾನು ಹೇಳಲ್ಲ, ಅದು ಬಂದು ಇಟ್ಕೊಂಡು ಹೋಗ್ಬಿಡ್ಲಿ ತಿನ್ಬಿಡ್ಲಿ ಅಂತಲೂ ನಾನು ಹೇಳಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದನ್ನೇ ನಂಬ್ಕೊಂಡು ಜೀವನ ಮಾಡೋಂಥ ಜನಗಳು ಇರ್ತಾರೆ. ಈಗ ನಮ್ಮನೇಲೆ ಉದಾಹರಣೆಗೆ ಈಗ ಮೊನ್ನೆ ಒಂದು ಒಂದು ತಿಂಗಳಾಗಿರ್ಬೋದಷ್ಟೇ, ಆರು ಆಡು, ಒಂದೊಂದು ಆಡುಗಳು ಹೆಚ್ಚು ಕಡಿಮೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಬೆಲೆ ಬಾಳೋಂಥ ಆಡುಗಳು, ಆರು ಆಡು.
ಹ್ಮ್
ಒಂದನ್ನ ಮಾತ್ರ ತಿಂದಿದೆ,
ಹ್ಮ್ ಹ್ಮ್.
ಎಲ್ಲನೂ ಕಚ್ಚಿ ಕಚ್ಚಿ ಸಾಯಿಸ್ಬಿಟ್ಟಿದೆ.
ಅಯ್ಯೋ, ಏನು?
ಆಡು ತೋ ಇದು ಚಿರತೆ ಚಿರತೆ ಚಿರತೆ.
ಹುಲಿ ಚಿರತೆ, ಓಕೆ, ಲೆಪರ್ಡ್.
ಈಗ ಲಾಸ್ಟ್ ಚಿರತೆಯಿಂದ ಸತ್ರ ವೈಲ್ಡ್ ಅನಿಮಲ್ ವೈಲ್ಡ್ ಅನಿಮಲ್.
ಹಾ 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 ಓಕೆ.
ಈಗ ನಮ್ಗೆ ಏನಾಗುತ್ತೋ, ಈಗ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಸಾವಿರ ಅಂದ್ರೆ ಆರಕ್ಕೆ ಎಷ್ಟಾಯ್ತು? ಒಂದೂವರೆ ಲಕ್ಷ. ಈಗ ನಾವು ಅದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ.
ಒಂದೂವರೆ ಲಕ್ಷ. ಹ್ಮ್
ಈಗ ಆವಾಗ ಏನಾಗುತ್ತೋ, ಈ ಈ ಥರ ಇದಾಗ ಏನಾಯ್ತು, ಈಗ ಡಿಪಾರ್ಟ್ಮೆಂಟಿಂದ ಎಷ್ಟು ಪರಿಹಾರ ಕೊಡ್ತಾರೆ?
ಹ್ಮ್
ಎರಡು ಸಾವಿರ ರೂಪಾಯಿ. ನನಗೆ ಎಷ್ಟು ಲಾಸ್ ಆಯಿತು?
ಹ್ಮ್ ಒಂದೂವರೆ ಲಕ್ಷ ನಿಯರ್ಲಿ.
ಹಾಂ, ಈಗ ನಾನು ವೈಲ್ಡ್ ಲೈಫ್ ಲವರು, ನನಗೆ ಇಷ್ಟ, ನಾನು ಏನು ಇದು ಮಾಡೋಕ್ಕಾಗಲಿಲ್ಲ ನಾನು. ಬಟ್ ಎಲ್ಲರ ಮನಸ್ಥಿತಿನೂ ಹಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಅದಕ್ಕೆ ಸರಿಯಾದ ರೀತಿಲಿ ಪರಿಹಾರ ಪ್ಲಸ್ ಜನಗಳ ಜೊತೆ ಒಡನಾಟ ಇದೆಲ್ಲ ಇಟ್ಕೊಂಡ್ರೆ ಈ ಥರ ಕಾನ್ಫ್ಲಿಕ್ಟು ಸಮಸ್ಯೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ.
ಹ್ಮ್ ಹ್ಮ್
ಇದು ತುಂಬ ಇಂಪಾರ್ಟೆಂಟು. ಈಗ ನಾನು ಹೇಳಿದ್ನಲ್ಲ, ಈಗ ಟೈಗರ್ ಆಚೆ ಬಂದ ತಕ್ಷಣ ಅದಕ್ಕೆ ಆಮೇಲೆ ಜನಕ್ಕೆ ಏನು ಬೇಕು ಅಂದ್ರೆ ಇನ್ನೂ ಸ್ವಲ್ಪ ಅವೇರ್ನೆಸ್ ಬೇಕು. ಕಾಡಂಚಿನ ಗ್ರಾಮಗಳಲ್ಲಿ ಇನ್ನೂ ಸ್ವಲ್ಪ ಅವೇರ್ನೆಸ್ ಬೇಕು ಜನಗಳಿಗೆ. ಯಾಕಂದರೆ ಅವ್ರಿಗೆ ಈಗ ಹುಲಿ ಬಂದ ತಕ್ಷಣ, ಅಯ್ಯೋ ಹುಲಿ ಬಂದ ತಕ್ಷಣ ಅದು ಅಲ್ಲೇ ಉಳಿದು ಬಿಡುತ್ತೆ ಅನ್ನೋದು ಸುಳ್ಳು. ಅದು ಬಂದಿರುತ್ತೆ, ಮತ್ತೆ ಹೋಗುತ್ತೆ.
ಹ್ಮ್ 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 ಹ್ಮ್
ಅದು ಬಂದಿರುತ್ತೆ, ಮತ್ತೆ ವಾಪಸ್ ಹೋಗುತ್ತೆ. ಅದು ಇರಲ್ಲ ಅಲ್ಲಿ. ಅದು ಯಾವಾಗ ಉಳಿಯುತ್ತೆ? ಆ ಥರ ಲೆಕ್ಕಕ್ಕೆ ಹೋದರೆ ಈಗ ನಮ್ಮಲ್ಲಿ ದಿನಾ ಹುಲಿ ಬಂದು ಆಚೆ ಉಳಿಬೋದು.
ಹ್ಮ್ ಹ್ಮ್ ಹ್ಮ್
ಈಗ ಇಷ್ಟು ಆಚೆ. ಆಮೇಲೆ ಏನಂದರೆ ಇವಾಗ ಈ ನವಂಬರ್ ಡಿಸೆಂಬರ್ ಅದಕ್ಕೆ ಮೇಟಿಂಗ್ ಟೈಮ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಈಗ ಫುಲ್ಲು ಫಿಮೇಲು ಮತ್ತು ಮೇಲು ರೌಂಡ್ಸಲ್ಲಿರುತ್ತೆ.
ಹ್ಮ್
ಅದು ಒಳಗಡೆ ಡಿಸ್ಟರ್ಬ್ ಆಗುತ್ತೆ, ಹೊರಗಡೆ ಬರುತ್ತೆ, ಮತ್ತೆ ಹೋಗುತ್ತೆ. ಆ ಲೆಕ್ಕಕ್ಕೆ ಹೋದರೆ ದಿನ ಒಬ್ಬೊಬ್ರು ಮನುಷ್ಯರು ತಿನ್ಬೋದಲ್ಲ, ದಿನ ಒಬ್ಬೊಬ್ರು ಮನುಷ್ಯರು ತಿನ್ಬೋದಲ್ವ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾವು ಹೇಳೋದಂದ್ರೆ ಜನಕ್ಕೂ ಸ್ವಲ್ಪ ತಿಳುವಳಿಕೆ ಬೇಕು, ತಿಳಿಸೋಂಥ ಪ್ರಯತ್ನ ಡಿಪಾರ್ಟ್ಮೆಂಟ್ ಸ್ವಲ್ಪ ಮಾಡಬೇಕು.
ಹ್ಮ್
ಅದನ್ನು ನಮ್ಮ ಕಡೆಯಿಂದ ಕೇಳ್ಕೊಂತೀವಿ. ಯಾಕಂದರೆ ಜನ ಈಗ ನಮ್ಮ ಎದುರುಗಡೆನೇ ಮಾತಾಡ್ತಾರೆ, ನಮ್ಮ ಎದುರುಗಡೆನೇ ಮಾತಾಡ್ತಾರೆ, ನಮಗೂ ನೋವಾಗುತ್ತೆ ಅವಾಗ.
ಹ್ಮ್ ಹ್ಮ್
ಡಿಪಾರ್ಟ್ಮೆಂಟ್ಗೆ ಬಗ್ಗೆ ಕೆಟ್ಟದಾಗ್ಬೋದು, ಮಾತಾಡೋದಾಗ್ಬೋದು. ಇಲ್ಲ ಡಿಪಾರ್ಟ್ಮೆಂಟ್ ಅಂದರೆ ಎಲ್ಲ ಈಗ ಹೆಂಗಂದ್ರೆ ನಾವು ಒಂದು ಹೊಂದಾಣಿಕೆ ಜೀವನ ಮಾಡ್ಬೇಕಷ್ಟೇ. ಈಗ ಈಗ ನಮಗೆ ಹುಲಿನೂ ಬೇಕು, ಜನನೂ ಬೇಕು.
ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ತರ. ಹ್ಮ್ ಹ್ಮ್
ಈಗ ಈಗ ಹುಲಿ ತಿನ್ಬಿಟ್ಟು ಈಗ ಒಂದು ಈಗ ಎಲ್ಲೋ ಒಂದು ಬಸ್ ಆಕ್ಸಿಡೆಂಟ್ ಆಯಿತು, ಒಂದು ಇಪ್ಪತ್ತು ಜನ ಮೂವತ್ತು ಜನ ಸಾಯ್ತಾರೆ. ಹಂಗನ್ಬಿಟ್ಟು ನಾಳೆಯಿಂದ ಬಸ್ಸೇ ಓಡಾಡೋದು ಬೇಡ ಅಂತಾರೆ. ನೋವು ನೋವೇ, ಅದು ಒಂದಾಗಲಿ ಹತ್ತಾಗಲಿ ನೋವು ನೋವೇ ಅಲ್ವಾ?
ಹೌದೌದು. ಹ್ಮ್ ಹ್ಮ್
ಹಾಗಾಗಿ ನಾವು ಹೇಳೋದೇನೆಂದರೆ ಪ್ರತಿಯೊಂದು ಪ್ರಾಣಿಗೂ ಅದರದ್ದೇ ಆದಂಥ ಬದುಕಂತ ಹಕ್ಕಿದೆ. ನಮಗೂ ಅಷ್ಟು, ನಮಗೆ ಎಷ್ಟು ಹಕ್ಕಿದೆ ಅದಕ್ಕೂ ಅಷ್ಟೇ ಹಕ್ಕಿದೆ. ಬಟ್ ನಾವು ಹೇಳೋದು ಅದನ್ನು ಚೆನ್ನಾಗಿ ಈಗ ಒ ಈಗ ನಮ್ಮಲ್ಲಿ ನಮ್ಗೇನಂತಾರೆ, ನಮ್ಮ ಹೆಚ್ ಡಿ ಕೋಟೆನ ವನಸಿರಿ ಸಂಪತ್ತು ಅಂತ ಹೇಳ್ತಾರೆ.
ನಾವು ಅದನ್ನ ಕಾಪಾಡ್ಕೋಬೇಕೀಗ. ಅದು ಅದು ಹಾ ಈಗ ನಮ್ ಎಚ್ ಡಿ ಕೋಟೆ ಯಾರಿಗೂ ಗೊತ್ತೇ ಇಲ್ಲ.
ಸೀರಿಯಸ್ಲಿ ಹೌದು. ಹ್ಮ್ ಹ್ಮ್
ಇವತ್ತು ಯಾವುದರಿಂದ ಹೆಸರುವಾಸಿ ನಮ್ದು ಕಬಿನಿ ಅಂದ್ರೆ ಯಾವುದರಿಂದ ಹೆಸರುವಾಸಿ?
ಹ್ಮ್
ನಾಲ್ಕು ಡ್ಯಾಮ್ ಇದೆ, ನಾಲ್ಕು ಡ್ಯಾಮ್ ಇದೆ. ಸುತ್ತಮುತ್ತ ಏನು ಕಾಡು ಪ್ರದೇಶ. ಪ್ರಾಣಿ ನಿಮ್ಗೆ ಎಲ್ಲೂ ಸಿ ನೀವು ಇದೇ ಇನ್ನೊಂದು ಇನ್ನೊಂದು ತಿಂಗಳು ಬಿಟ್ಟು ಬನ್ನಿ, ಇದೇ ಕಬಿನಿ ಹಿನ್ನೀರಿಗೆ ಬನ್ನಿ ನೀವು, ನೀವೆಲ್ಲೂ ನೋಡಕ್ ಸಿಗದೇ ಇರೋಂಥ ಒಂದು ಸ್ವರ್ಗ ಅಂತ ಜಾಗ ಸಿ ಇರುತ್ತೆ. ಅಷ್ಟು ಆನೆಗಳು, ಒಂದು ಇನ್ನೂರಿಂದ ಮುನ್ನೂರು ಆನೆಗಳು, ಸಾವಿರಾರು ಜಿಂಕೆಗಳು, ಹುಲಿ, ಚಿರತೆ, ಕರಡಿ, ಆನೆ, ಕಾಡೆಮ್ಮೆ, ಆಯಿತಾ?
ಅರಬಿಯಲ್ಲಿ ನಡಿ.
ಹ್ಮ್.
ಈ ಥರ ಇಷ್ಟೊಂದು ವನ್ಯ ಸಂಪತ್ತು ನಮ್ಮಲ್ಲಿರೋದು. ಇವತ್ತು ಇದೇ ಎಚ್ ಡಿ ಕೋಟೆ ನಾವು ಅದನ್ನೇ ಕಾಪಾಡ್ಕೊಳ್ಳಿಲ್ಲ ಅಂದಾಗ ಮುಂದೆ ಅದು ಈಗ ಅಣ್ಣ ಹೇಳ್ದಂಗೆ ಮುಂದೆ ಅದ್ರ ಹೆಸರು ಹೇಳೋಕ್ಕೆ ಏನೂ ಇರಲ್ಲ.